ಇವ್ರು ವಿನ್ ಆಗ್ಬಾರ್ದು ಅಂತ ಅನ್ನೋದಾದ್ರೆ ಯಾರು ವಿನ್ ಆಗ್ಬಾರ್ದು?
ತುಕಾಲಿ.
ಆಗ್ಬಾರ್ದು ಪ್ರತಾಪ್.
ಸಂಗೀತ.
ಯಾರು ಆಗ್ಬಾರ್ದು ಅಂದ್ರೆ ಎಲ್ಲರೂ ಚೆನ್ನಾಗಿ ಆಡ್ತಾರೆ, ಆಗಬಾರ್ದು ಅನ್ನೋದು ಏನು ಅಭಿಪ್ರಾಯ ಇಲ್ಲ, ಅವ್ರವರು ಕಷ್ಟ ಅದು.
ಪ್ರತಾಪ್ ವಿನ್ ಆಗಲ್ಲ ಅನ್ಸುತ್ತೆ.
ಆಗಲ್ಲ ಅನಿಸುತ್ತೆ ಅಂದರೆ vinay.
ಆಗಲ್ಲ ಅಂದರೆ ಸಂಗೀತ, ಪ್ರತಾಪ್ ಇಬ್ಬರು ಆಗಲ್ಲ ಅಂದ್ಕೊಂಡಿದ್ದೀವಿ ಮೇಡಮ್.
ವರ್ತೂರ್ ವಿನ್ ಆಗಲ್ಲ.
karthik ಅವರು.
ಅವರಿಬ್ಬರು tukali santhosh ಅವರು ಆಗಲ್ಲ ಅನಿಸುತ್ತೆ. ಬಟ್ ಅವ್ರಿಗೆ ಹೊರಗಡೆ ಇನ್ಫ್ಲೂಯೆನ್ಸ್ ತುಂಬ ಇದೆ, ಅದರಿಂದ ಹೇಳೋಕ್ಕಾಗಲ್ಲ.
ತುಕಾಲಿ ಆಗಲ್ಲ, ಬಹುಶಃ tukali santhosh ಆಗೋದಿಲ್ಲ ಏನೋ ಅನಿಸ್ತದೆ.
ನನಗೆ ಇವನು ವರ್ತುಲ್ ಸಂತೋಷ್ ವಿನ್ ಆಗಲ್ಲ ಅನ್ಸುತ್ತೆ.
vinay.
vinay.
ವಿನ್ ಆಗಬಾರ್ದು ಅಂತೇನಿಲ್ಲ, ಬಟ್ ಸಂಗೀತ ವಿನ್ ಆಗಬೇಕು.
ಎಲ್ಲರೂ ಅವ್ರವ್ರ ಎಫರ್ಟ್ಸ್ ಹಾಕಿದ್ದಾರೆ, ನಮಗೆ ಸಂಗೀತನೇ ಗೆಲ್ಲಬೇಕು. vinay. vinay.
ಸಂಗೀತ ಆಗಬಾರ್ದು.
ಪ್ರತಾಪ್.
ತುಕಾಲಿ.